ಹಾಯ್ ಫ್ರೆಂಡ್ಸ್, ಕಾಫಿ ಆಯಿತಾ? ನೋಡಿ, ನೈಟ್ ಅಡುಗೆ ತಮ್ಮ ಹೀರೆಕಾಯಿ ತೊಗೊಂಬಂದಿದ್ದ. ನಮ್ಮ ಕಡೆ ಇದು ತುಪ್ಪದ ಹೀರೆಕಾಯಿ ಅಂತೀವಿ, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಶುಂಠಿ ಪೇಸ್ಟು, ಚೂರೇ ಚೂರು ಕರಿಬೇವು ಇಷ್ಟು ಕಟ್ ಮಾಡ್ಕೊಂಡು ಈ ಕಡೆ ಒಂದು ಬಾಣಲಿಗೆ ಎಣ್ಣೆ ಇಕ್ಕಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿ ಬಿಟ್ಟಿದ್ದೀನಿ. ಆಮೇಲೆ ಒಂಚೂರು ಈರುಳ್ಳಿ ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು, ನಮ್ಮ ಕಡೆ ಅಂತ ಫೇವ್ರೆಟ್ಟು. ಹೀರೆಕಾಯಿ ಬೇರೆ ಇರುತ್ತೆ, ತುಪ್ಪದ ಹೀರೆಕಾಯಿ ಬೇರೆ ಇರುತ್ತೆ. ಇದನ್ನು ನಾನು ಮಾಡ್ತಾ ಇರೋದು ತುಪ್ಪದ ಹೀರೆಕಾಯಿ ಅಂತ, ನಮ್ಮ ಕಡೆ ಫೇವ್ರೆಟ್ಟು. ಇಲ್ಲಿ ಸಿಗೋದೇ ಇಲ್ಲ ಬೆಂಗಳೂರಲ್ಲಿ. ಬಟ್ ನಮ್ಮ ಕಡೆಯವರು ಗಿಡ ಹಾಕಿದ್ದಾರೆ ಓನರ್ ಮನೆ ಹತ್ರ. ಆ ಗಿಡದ ಹತ್ರ ಕಿತ್ಕೊಂಬಂದಿರೋದು ತಮ್ಮ. ಅಲ್ಲಿ ಯಾವಾಗಾದರೂ ಬೇಕು ಅಂದರೆ ಅಲ್ಲಿಂದನೇ ಕಿತ್ಕೊಂಬರ್ತೀವಿ. ತುಂಬ ಒಳ್ಳೇದು. ಇದಕ್ಕೆ ಔಷಧಿ ಗಿೌಷ್ಧಿ ಏನೂ ಹೊಡಿಯಲ್ಲ, ಅದಷ್ಟಕ್ಕದೇ ಬರೀ ನೀರು ಹಾಕಿದ್ರೆ ಸಾಕು, ಕಾಯಿ ಬಿಡುತ್ತೆ. ನೋಡಿ, ಒಂಚೂರು ಈರುಳ್ಳಿ, ಕರಿಬೇವು, ಶುಂಠಿ ಪೇಸ್ಟು, ಚಿಕ್ಕದೊಂದು ಟಮಾಟ ಕಟ್ ಮಾಡ್ಕೊಂಡಿದ್ದೀನಿ. ಟಮಾಟ ಚಿಕ್ಕದೇನಕ್ಕೆ ಅಂತಂದರೆ ಇದು ಕಾಯಿ ತುಂಬ ಸ್ವೀಟಾಗಿರುತ್ತೆ ತುಪ್ಪದ ಹೀರೆಕಾಯಿ. ಹಾಗಾಗಿ ಟಮಾಟೊ ಜಾಸ್ತಿ ಹಾಕಿದರೆ ಸ್ವೀಟ್ ಬರುತ್ತೆ ಅಂದ್ಬಿಟ್ಟು ಚಿಕ್ಕದು ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು. ಒಂಚೂರೇ ಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತಿರುಗ್ಬೇಕು. ತಿರುಗ್ಕೊಂಬಿಟ್ಟು ಇವಾಗ ಲಾಸ್ಟಲ್ಲಿ ನಾವು ಹೀರೆಕಾಯಿ ಹಾಕ್ತೀವಲ್ವ, ಅದು ಚೆನ್ನಾಗಿ ನೀರಲ್ಲಿ, ಅದರಲ್ಲೇ ನೀರಿರುತ್ತೆ, ನೀರು ಹಾಕ ಹಾಕೋದೇ ಇಲ್ಲ ನಮ್ಮ ಕಡೆ ಅಂತ. ಅದಷ್ಟಕ್ಕದೇ ಫ್ರೈ ಮಾಡ್ತೀವಿ. ಒಂಚೂರು ನೀರು ಹಾಕಿದ್ರೆ ಟೇಸ್ಟೇ ಹೋಗ್ಬಿಡುತ್ತೆ. ಹಂಗಾಗಿ ನೀರು ಏನು ಹಾಕಲ್ಲ, ಚೂರು ಎಣ್ಣೆ ಅಡ್ವಾಗಿ ಹಾಕಿಬಿಟ್ಟು ಚೆನ್ನಾಗಿ ಬಿಡ್ತೀವಿ ನೀರೆಲ್ಲ ಇಮ್ರ ಗಂಟ. ನೋಡಿ, ಒಂಚೂರು ಅರಿಶಿನ ಹಾಕ್ಬಿಟ್ಟು ಇವಾಗ ತಿರುಗ್ತಾ ಇದ್ದೀನಿ. ಇದನ್ನು ಒಂಚೂರು ಫ್ರೈ ಆದಮೇಲೆ ಆಮೇಲೆ ತೋರಿಸ್ತೀನಿ ಬನ್ನಿ ಹೀರೆಕಾಯಿ ಹಾಕೋದು. ಈ ಥರ ಆಗಿದೆ ನೋಡಿ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಯಾಕಂತಂದರೆ ಇದು ಎಣ್ಣೆಯಲ್ಲೇ ಎಲ್ಲ ಫ್ರೈ ಆಗಬೇಕು. ಅದನ್ನು ಅಷ್ಟೇ, ಹೀರೆಕಾಯಿ ಹಾಕ್ತೀವಲ್ವ, ಅದನ್ನು ಎಣ್ಣೆಗೆ ಫ್ರೈ ಮಾಡ್ಕೋಬೇಕು. ಆವಾಗ ತುಂಬ ಟೇಸ್ಟಾಗಿ ಬರುತ್ತೆ ಪಲ್ಯ. ರೈಸ್ಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಮತ್ತು ದೋಸೆ ಸಖತ್ತಾಗಿರುತ್ತೆ. ದೋಸೆ ದೋಸೆಗೂ ರೊಟ್ಟಿಗೂ. ನೋಡಿ, ಹೀರೆಕಾಯಿ ಹಾಕ್ತಾಯಿದ್ದೀನಿ. ಇದನ್ನೇನು ಮಾಡ್ತೀವಿ ಅಂತಂದರೆ ಇವಾಗ ಇದರಲ್ಲಿ ನೀರು ಬಿಡುತ್ತೆ, ತುಂಬ ನೀರು ಬಿಡುತ್ತೆ. ನೀರು ಹಾಕೋದೇ ಬೇಡ. ಅದು ನೀರು ಚೆನ್ನಾಗಿ ಫ್ರೈ ಆಗೋ ಗಂಟ, ನೀರೆಲ್ಲ ಹೋಗೋ ಗಂಟ ಫ್ರೈ ಮಾಡಬೇಕು.
ಆ ನೀರಲ್ಲೇ ಚೆನ್ನಾಗಿ ಬೇಯ್ತೈತೆ ಅದು. ಅದೇನು ಬೇಯೋದೇ ಅವಶ್ಯಕತೆನೇ ಇಲ್ಲ. ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಅದೇ ಒಂಥರ ಮೆದು ಆಗುತ್ತೆ, ಸಾಫ್ಟಾಗಿರುತ್ತೆ ಪಲ್ಯ. ಅದು ಹೀರೆಕಾಯಿ ಅಂತ ಬರುತ್ತೆ ನೋಡಿ, ಅದು ಅಷ್ಟೊಂದು ಟೇಸ್ಟ್ ಇರಲ್ಲ, ಇದು ಮಾತ್ರ ಸೂಪರಾಗಿರುತ್ತೆ. ನಿಮ್ಮ ಕಡೆ ಸಿಕ್ಕಿದರೆ ಮಾಡಿ, ಚೆನ್ನಾಗಿರುತ್ತೆ ಪಲ್ಯ. ಇದು ರೊಟ್ಟಿಗೂ ಸಖತ್ತಾಗಿರುತ್ತೆ, ನಮ್ಮ ಕಡೆ ರೊಟ್ಟಿಗೂ ಜಾಸ್ತಿ. ನೋಡಿ ನೀರೆಲ್ಲ ಹೋಗಿ ಇಷ್ಟ ಆಗಿದೆ. ಇವಾಗ ಎರಡು ಕಾಯಿ ಕಟ್ ಮಾಡಿದ್ದೀನಿ, ಇಷ್ಟೇ ಎಷ್ಟು ಪಲ್ಯ ಆಗಿದೆ. ನನಗೆ ಫೇವ್ರೆಟ್ಟು. ನನ್ನ ಮಗಳಿಗೆ ಫಸ್ಟ್ ಆಫ್ ಆಲ್ ಗೊತ್ತೇ ಇಲ್ವಂತೆ ಈ ಪಲ್ಯ ಏನು ಅಂತ. ಬಟ್ ಅವರೆಲ್ಲ ಸಿಟಿಯಾಗೆ ಸಿಟಿಯಲ್ಲಿ ಇರೋದೆಲ್ಲ ತಿಂದಿರೋದು, ನಾವೆಲ್ಲ ಹಳ್ಳಿ ಕಡೆ ತಿಂದಿರೋದು. ನೋಡಿ ಒಂಚೂರು ಖಾರ ಪುಡಿ, ಆಮೇಲೆ ಶೇಂಗಾ ಪುಡಿ ಹಾಕಿದ್ದೀನಿ. ಇದನ್ನೇ ಹಾಕಿ ಎಣ್ಣೆಲೇ ಫ್ರೈ ಮಾಡೋದು. ನೀರಿನ ಒಂಚೂರು ಹಾಕಿಲ್ಲ ಇದಕ್ಕೆ, ನೀರೇ ಹಾಕಲ್ಲ ನಾನು, ಅದರಲ್ಲೇ ಚೆನ್ನಾಗಿ ಬರುತ್ತೆ. ನೀರು ಹಾಕಿದ್ರಂತ ಟೇಸ್ಟೇ ಹೋಗ್ಬಿಡುತ್ತೆ, ಒಂಥರ ಒಡ್ಕೊಡ್ಕಾಗುತ್ತೆ ಪಲ್ಯ, ಚೆನ್ನಾಗಿರಲ್ಲ. ನೋಡಿ ಅದರಲ್ಲೇ ಫ್ರೈ ಮಾಡಿದ್ದೀನಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ನಮ್ಮದು ಊರ ಕಡೆ ಚಿಲ್ಲಿ ಪೌಡ್ರು, ಹಂಗಾಗಿ ಎಷ್ಟು ಕಲರ್ ಕಾಣಿಸ್ತಾ ಇದೆ ನೋಡಿ, ಈ ಥರ ಬಂದಿದೆ. ಚೂರು ಪಾತ್ರೆ ಇದೆ, ತೊಳೆದ್ಬಿಟ್ಟು ಮತ್ತೆ ಚಪಾತಿ ಮಾಡಬೇಕು. ನೋಡಿ ಫೈನಲಾಗಿ ಪಾತ್ರೆ ತೊಳೆದಿದ್ದೀನಿ, ಆಮೇಲೆ ಚಪಾತಿ ಹಿಟ್ಟು ಕಲಸಿಕ್ಕಿದ್ದೀನಿ. ನೋಡೋಣ ಬನ್ನಿ. ಹ್ಞೂ ಚೆನ್ನಾಗಿ ನೆಂದಿದೆ, ಮೆದುವಾಗಿದೆ ಹಿಟ್ಟು. ಚಪಾತಿ ನೋಡಿ ತೀಡಿದ್ದಾಯ್ತು, ಇವಾಗ ಸುಡ್ತಾ ಇದ್ದೀನಿ. ಗೋಧಿ ಹಿಟ್ಟು ಇವಾಗ ತಂದಿರೋದು, ಮೊನ್ನೆ ತೊಗೊಂಬಂದಿರೋದು ಎರಡು ಪ್ಯಾಕೆಟು, ತುಂಬ ಚೆನ್ನಾಗಿದೆ ನಮ್ಮ ತೊಗೊಂಬಂದಿರೋದು. ಇದು ನಮ್ಮದು ಈ ಹೆಂಚು ತುಂಬ ವರ್ಷದ್ದು, ಹಂಗೇ ಇಟ್ಕೊಂಡಿದ್ದೀನಿ. ಹೆಂಚೇನಪ್ಪ ಹಂಗಿದೆ ಅಂತ ನೋಡಬೇಡಿ, ಅಂದರೆ ಏನಾದರೂ ಹಳೆ ವಸ್ತು ಬಿಟ್ಟಾಕಕ್ಕೆ ಒಂಥರ ಬೇಜಾರಲ್ವ, ಹಾಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಅದೇ ತಾನೇ ನಮಗೆ ಫಸ್ಟು ಊಟ ಕೊಟ್ಟಿರೋದು ಅದೇ ತಾನೇ, ಏನಕ್ಕೆ ಬಿಟ್ಟಾಕೋದು, ಅದರಿಂದ ಮಾಡ್ತಾಯಿದ್ದೀನಿ. ಅದನ್ನೇ ತೊಳೆದು ತೊಳೆದು ಉಪಯೋಗಿಸ್ತಾ ಇದ್ದೀನಿ. ದೋಸೆ ಹೆಂಚಿದು ಫಸ್ಟ್ ಆಫ್ ಆಲು ದೋಸೆ ಹೆಂಚು ರೊಟ್ಟಿ ಮಾಡೋಕ್ಕಂತ ಬಳಸ್ಕೊಂಡಿರೋದು. ನೋಡಿ ಚಪಾತಿ, ತುಪ್ಪದ ಹೀರೆಕಾಯಿ ಪಲ್ಯ, ಈರುಳ್ಳಿ, ಮೆಣಸಿನ್ಕಾಯಿ. ಇದು ಬೆಳಗ್ಗೆ ಮಾಡಿರೋ ಪೊಂಗಲ್ಲು ಸ್ವಲ್ಪ ಇತ್ತಲ್ವ ತಿನ್ಕೊಳಕ್ಕಂತ ಹಂಗೆ ಇಕ್ಕಿದೆ. ಮತ್ತು ಸಂಜೆ ಟೈಮ್ ಒಂಚೂರು ಹಾಲು ಮಾಡೋಣ ಅಂದ್ಬಿಟ್ಟು ಟೀ ಮಾಡಿ ಫೈನಲಾಗಿ ಟೀ ಕುಡಿದೆ. ಇವಾಗ ಕೆಲಸ ಮುಗೀತು. ಓಕೆ ಬಾಯ್. ಇಷ್ಟ ಆದರೆ ಲೈಕ್ ಮಾಡಿ.